ನಾವು ಮೂಡಿಗೆರೆಯಿಂದ ನಾನು ನನ್ನ ಸ್ನೇಹಿತ ಲೋಕೇಶ್ ಕಾರ್ನಲ್ಲಿ ಹೊರಡ್ಬೇಕಾದ್ರೆ ಮಾತೆ ಪದ್ಮಾವತಿಗೆ, ಜಗನ್ಮಾತೆ ಮಹಾಲಕ್ಷ್ಮಿಗೆ ನಾವು ಈ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀವಿ, ನೀವೇನಾದ್ರೂ ಮಾಡಿ ಮಳೆಯನ್ನು ತಡೆ ಹಿಡಿಬೇಕು ಅಂತ ಪ್ರಾರ್ಥನೆಗಳನ್ನು ಮಾಡಿದ್ವಿ. ನೀವು ಭರವಸೆ ಕೊಟ್ಟರೆ ಮಾತ್ರ ನಾನು ಮೂಡಿಗೆರೆಯಿಂದ ಹೋಗ್ತೀನಿ, ಇಲ್ಲಾಂದ್ರೆ ಹೋಗೋದಿಲ್ಲ ಅಂತ ಹೇಳಿ ನಾನು ಲೋಕೇಶ್ ಹೇಳಿದ್ವಿ. ಮಾತೆ ಪದ್ಮಾವತಿ ನಮಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಜಗನ್ಮಾತೆ ಮಹಾಲಕ್ಷ್ಮಿ ಶಿವ ಪಾರ್ವತಿಗೆ ನಾನು ಪ್ರಣಾಮಗಳನ್ನು ಸಲ್ಲಿಸ್ತೇನೆ. ನನಗೆ ಮೊದಲನೇದಾಗಿ ಎಲ್ಲಾ ರೀತಿಯಲ್ಲೂ ಸಹಕಾರ ಮಾಡಿದ ಈ ಊರಿನ ಯುವಕರಾದ ಮನು ಮತ್ತು ತಂಡಕ್ಕೆ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಇವತ್ತು 4 ಕಾರ್ಯಕ್ರಮಗಳಿದ್ರು, ಕೃಷ್ಣಾಪುರದಲ್ಲಿ ಮನೆ ಹತ್ರ ಬಂದು ಕರೆದಿದ್ರು, ಸುಮಾರು ಕಾರ್ಯಕ್ರಮಗಳಿತ್ತು. ಆದ್ರೆ ಮನು ಪದೇ ಪದೇ ಫೋನ್ ಮಾಡ್ತಿದ್ದ, ಅಭಿಷೇಕ್ ಮಾಡ್ತಾ ಇದ್ದ. ಇವ್ರ ಕರೆಗೆ ನಾನು ಬಂದಿದ್ದೀನಿ, ನಾನು ಬರ್ತೀನಿ ಅಂತ ಜಗದೀಶ್ ಚಕ್ರವರ್ತಿ ಅವರು ಬಂದಿದ್ದಾರೆ. ಅವರಿಗೆಲ್ಲರ ಪರವಾಗಿ ಅಭಿನಂದನೆಗಳು. ಈಗ ನಾನು ಶ್ರೀಕೃಷ್ಣ ಪರಮಾತ್ಮ 6000 ವರ್ಷಗಳ ಹಿಂದೆ ಅನ್ಯಾಯ ಅಧರ್ಮ ಅತಿರೇಕಕ್ಕೆ ಏರಿದಾಗ ನಾನು ಧರ್ಮವನ್ನು ಸ್ಥಾಪನೆ ಮಾಡಲು ಒಬ್ಬ ಸಾಮಾನ್ಯ ರೈತನ ಮನೆಯಲ್ಲಿ ನಾನು ಪರಮಾತ್ಮನಾಗಿ ಹುಟ್ಟಿ ಬರ್ತೀನಿ ಅಂತ ಹೇಳಿದ ಒಂದು ಶ್ಲೋಕವನ್ನು ಹೇಳ್ತೀನಿ. ತಾವೆಲ್ಲರೂ ಕೇಳಿ ಆನಂದಿಸಿ ಮತ್ತು ನೀವು ಪ್ರಾಕ್ಟೀಸ್ ಮಾಡಿ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತ್ಯಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಇದು ಶ್ರೀಕೃಷ್ಣ ಪರಮಾತ್ಮ ಅವರ ಅಂತಿಮ ಸ್ಟೇಜ್ನಲ್ಲಿ ಈ ಭೂಮಿಯನ್ನು ಬಿಟ್ಟು ದೇವಲೋಕಕ್ಕೆ ಹೋಗುವಾಗ ಅವರು ಈ ಶ್ಲೋಕವನ್ನು ಹೇಳಿ ಹೋಗ್ತಾರೆ. ನಾನೊಬ್ಬ ಸಾಮಾನ್ಯ ರೈತನ ಮನೆಯಲ್ಲಿ ಹುಟ್ಟಿ ಬರ್ತೀನಿ, ನಾನು ಎಲ್ಲ ಶಸ್ತ್ರ ವಿದ್ಯೆಗಳನ್ನು ಕಲಿತು ಸಕಲ ವಿದ್ಯೆಗಳನ್ನು ಕಲಿತು ನಾನು ಬರ್ತೀನಿ ಅಂತ ಅವರು ವಾಗ್ದಾನ ಕೊಟ್ಟು ಹೋಗಿದ್ರು. ಆ ಒಂದು ಶ್ಲೋಕವನ್ನು ಈಗ ಹೇಳಿದ್ದೀನಿ. ತಾವೆಲ್ಲರೂ ಈ ಶ್ಲೋಕವನ್ನು ಹೇಳಿ ನಿಮ್ಗೆ ಒಳ್ಳೇದಾಗುತ್ತೆ. ಮೊದಲನೇದಾಗಿ ಒಂದು